ಹಿರಿಯ ರೈತ ಹೋರಾಟಗಾರ ದಿವಂಗತ ಕೋಣಶಾಲೆ ನರಸರಾಜು ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮ ನಡೆಯಿತು ಮಂಡ್ಯ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದ ಎಲ್ ಕೆಂಪುಗೌಡರ ಸಮ್ಮುಖದಲ್ಲಿ ಕೋಣಸಾಲೆ ನರಸರಾಜು ರವರ ನೆನಪಿನ ದಿನಾಚರಣೆಯನ್ನು ಕೋಣಸಾಲೆ ಗ್ರಾಮದ ಅವರ ತೋಟದಲ್ಲಿ ಆಚರಣೆ ಮಾಡಲಾಯಿತು ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಎಲ್ ಕೆಂಪುಗೌಡ ಅವರು ಕೋಣಸಾಲೆ ನರಸರಾಜು ಅವರ ಹೋರಾಟದ ದಿನಗಳನ್ನು ಮೆಲುಕು ಹಾಕಿದರು ಈ ವೇಳೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ನೂರಾರು ರೈತರು ಭಾಗವಹಿಸಿದ್ದರು ತಾಲೂಕು ಕೋಣಾಲೆ ನರ ನಸರಾಜೂರವರು ಕೆ ಎಸ್ ಪುಟ್ಟಣ್ಣಯ್ಯನವರು ವಿ ಅಶೋಕ್ ರವರು ಕೋಣಸಾಲೆ ನಸರಾಜವರು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ ಚಳವಳಿಗೆ ರೈತ ಹೋರಾಟಕ್ಕೆ ಮದ್ದೂರು ತಾಲೂಕು ರೈತ ಸಂಘಕ್ಕೆ ರೈತ ಸಂಘದ ಹೋರಾಟಕ್ಕೆ ಕೋಣಸಾಲೆ ನಸರಾಜ್ರವರು ಕೋಣಸಾಲೆ ನರಸರಾಜ್ರು ಮಂಡ್ಯ ಜಿಲ್ಲಾ ರೈತ ಸಂಘಕ್ಕೆ ರೈತ ಚಳವಳಿಗೆ ರೈತ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ ಹೋರಾಟಗಾರ ಕೋಣಸಾಲೆ ನರಸರಾಜ್ರವರು ಹೋರಾಟಗಾರ ಕೋಣಸಾಲೆ ನರಸರಾಜುರವರು ರೈತ ಹೋರಾಟಗಾರ ಕೋಣಸಾಲೆ ನರಸರಾಜುರವರು ರೈತ ಸಂಘದ ಎಲ್ಲಾ ಹುತಾತ್ಮರು ರೈತ ಸಂಘದ ಎಲ್ಲಾ ಹುತಾತ್ಮರು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ ಹೋರಾಟಕ್ಕೆ ರೈತ ಹೋರಾಟಕ್ಕೆ ಕೋಣಸಾಲೆ ನರಸರಾಜುರವರು ರೈತ ಹುತಾತ್ಮ ಕೋಣಸಾಲೆ ನರಸರಾಜುರವರು ರೈತ ಹುತಾತ್ಮರಾದ ಕೋಣಸಾಲೆ ನರಸರಾಜರು ರೈತ ಸಂಘದ ಎಲ್ಲಾ ರೈತ ಹುತಾತ್ಮರು ರೈತ ಸಂಘದ ಎಲ್ಲಾ ಹುತಾತ್ಮರು ಕೋಣಸಾಲೆ ರೈತ ಸಂಘದ ಘಟಕಕ್ಕೆ ಕೋಣಸಾಲೆ ವೃತ್ತದ ಜಯಸ ರೈತ ಸಂಘದ ಘಟಕಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಮ್ಮ ಹುಟ್ಟು ಹೋರಾಟ ಪ್ರಾಮಾಣಿಕರು ಆದಂಥ ಕೊಣಸಾಲೆ ನರಸರಾಜ್ರವರು ತಿಳಿ ಇವತ್ತಿಗೆ ಏಳು ವರ್ಷ ಆಯಿತು ಯಾಕೆಂದ್ರೆ ನಾವು ಅವರೆಲ್ಲ ಶ್ರವಣ ಬಳ್ಗೊಳ್ಳಕ್ಕೆ ಹೋಗಿದ್ದೆವು ನಮ್ಮ ನಾಗರಾಜವರು ಎ ಸಿ ಅವರಲ್ಲಿದ್ದರು ಶ್ರವಣ ಬಳ್ಗೊಳ್ಳಕ್ಕೆ ಹೋಗಿ ಆ ಬೆಟ್ಟನ ಹತ್ತಿ ಬಂದ ಮೇಲೆ ಅವರು ಅವತ್ತೇ ಹುಷಾರು ತಪ್ಪಿದ್ರು ಪುಟಣಿಯರು ನನಗೆ ಯಾವಾಗಲೂ ಹೇಳ್ತಿದ್ರು ಅವರು ಬರೋದು ನನಗೆ ಗೊತ್ತಿಲ್ಲ ನಾನು ಬರೋದು ಅವ್ರಿಗೆ ಗೊತ್ತಿಲ್ಲ ಆದರೆ ಪುಟ್ಟಣಿಯರು ಹೇಳ್ತಿದ್ರು ಮಾತ್ರ ನರ್ಸರಾಜು ಸಾವಯುವುದಕ್ಕೆ ನೀವೇ ಕಾರಣ ಅಂತ ಅವರ ಸತ್ತ ಒಂದು ಇಪ್ಪತ್ತೈದು ದಿವಸಕ್ಕೆ ಪುಟ್ಟಣಿಯರು ತೀರೋದು ಇದು ದುರಂತ ನಮ್ಮ ಇಬ್ಬರು ನಾಯಕರನ್ನ ನಾವು ಕಳ್ಕೊಂಡಿರೋದು ದುರಂತ ಇಂಥ ನಾಯಕರುಗಳು ಮತ್ತೆ ಮತ್ತೆ ಹುಟ್ಟು ಬರಲಿ ಅಂತ ರೈತಂಗದ ಪರವಾಗಿ ಅದೇ ನಮ್ಮ ಒಳಗೆರಳಿ ಅಶೋಕರು ಅಷ್ಟೇ ಇದು ಅವರೆಲ್ಲ ಕುಡ್ಸಾಮಣ್ಣ ಈಗ ಈ ವರ್ಷ ತು ಇರೋದಂತ ನಮ್ಮ ಗೌರವಾಧ್ಯಕ್ಷರಾದ ಕುಡ್ಸಾಮಣ್ಣರು ಎಲ್ಲರೂ ನಿರಂತರವಾಗಿ ಆಸೆ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗ್ದೇನೆ ರೈತ ಸಂಘದಲ್ಲೇ ಅವ್ರ ಜೀವನ ತೇದಿ ರೈತ ಸಂಘಕ್ಕೆ ಒಂದು ರೂಪ ಕೊಟ್ಟಿದ್ದಾರೆ ಅವ್ರಿಗೆ ನಾನು ಮಂಡ್ಯ ಜಿಲ್ಲಾ ರೈತ ಸಂಘದ ಪರವಾಗಿ ನಮನಗಳನ್ನ ಸಲ್ಲಿಸ್ತೀನಿ